ಡ್ಯೂಟಿ ಹೋಗೋಣ ಅಂತ ನೋಡ್ತಾ ಇದ್ದೆ, ಮಳೆ ಬರೋಂಗಿತ್ತು. ಆದರೂ ಸಣ್ಣಗೆ ಮಳೆ ಬರ್ತಾಯಿತ್ತು. ಏ ಇರಲಿ ಹೋಗೋಣ ಅಂತ ಹೇಳ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಹಾಗೆ ಹೊರಟೇ ಬಿಟ್ಟೆ. ಹೋಗ್ತಾಯಿದ್ದೆ, ಸಣ್ಣ ಮಳೆ ಬರ್ತಾಯಿತ್ತು. ಹಾಗೆ ರೋಡಲ್ಲಿ ಹೋಗ್ತಾ ಇದ್ದೆ. ಸ್ವಲ್ಪ ಹೋಗ್ತಿದ್ದಂಗೆ ಮಳೆ ನಿಂತಿರೋ ಸ್ವಲ್ಪ ಫೀಲ್ ಬಂತು. ಆದರೆ ಬೊಮ್ಮಸಂದ್ರದಲ್ಲಿ ಮತ್ತೆ ತಿರ್ಗಾ ಮಳೆ ಬಂದಿತ್ತು. ಇರಲಿ ಅಂತ ಹೇಳ್ಬಿಟ್ಟು ಹಾಗೆ ಕೆ ಎಫ್ ಸಿ ಕಡೆ ಹೋಗೋಣ ಅಂತ ಹೇಳ್ಬಿಟ್ಟು ಕೆ ಎಫ್ ಸಿ ಹತ್ರ ಬಂದೆ. ಫುಲ್ಲು ಟ್ರಾಫಿಕ್ಕು, ಆದರೂ ಹಂಗೆ ಹಿಂಗೆ ಪಾಸ್ ಮಾಡಿಕೊಂಡು ಗಾಡಿ ಪಾರ್ಕ್ ಮಾಡಿದೆ. ಮಾಡಿದ ತಕ್ಷಣವೇ ಮೇಲೆ ನೋಡೋಣ ಅಂತ ನಮ್ಮ ಹುಡುಗರಿದ್ದರು, ಅಲ್ಲಿ ಹೋಗ್ತಿದ್ದೆ. ನೋಡ್ತಿದ್ರೆ ಮಲಗಿದ್ರು ಆರಾಮಾಗಿ. ಇರಲಿ ಅಂತ ಹೇಳ್ಬಿಟ್ಟು ಒಂದು ಹಾಯ್ ಅಂತ ಹೇಳೋಣ ಅಂತ ಹೇಳ್ಬಿಟ್ಟು ನೋಡಿದೆ ನೋಡಿದೆ ನೋಡ್ತಾರೆ ಅಂತ ಹೇಳ್ಬಿಟ್ಟು ನೋಡಲಿಲ್ಲ. ಕೊನೆಗೆ ನಾನು ಹೇಳಿದೆ ಹಾಯ್ ಅಂತಂದೆ, ಅವನು ಹಾಯ್ ಹೇಳ್ದ. ಹಾಗೆ ಸ್ವಲ್ಪ ಹೊತ್ತು ಆ ಕಡೆ ಈ ಕಡೆ ಕಾಯ್ತಾ ಇದ್ದೆ. ನೋಡಿದೆ ಎಲ್ಲ ಗಾಡಿ ಫುಲ್ ಟ್ರಾಫಿಕ್ಕು, ಏನು ಮಾಡೋದು ಅಂತ ಗೊತ್ತಾಗ್ತಾ ಇದ್ದಂಗೆ ಅಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಡು ಕಾದೆ. ಅಷ್ಟೊತ್ತಿಗೆ ನೋಡಿದ್ರಾಗೆ ಜೊಮ್ಯಾಟೋರು ಆನ್ ಮಾಡೋಣ ಅಂತ ಹೇಳ್ಬಿಟ್ಟು ಆನ್ ಮಾಡಿದ್ದೆ, ಬಟ್ ಆನ್ ಆಗಿರಲಿಲ್ಲ. ಆನ್ಲೈನ್ ಆಗಿತ್ತು, ಆಫ್ಲೈನ್ ಆಯಿತು, ಸಾರಿ, ಆನ್ಲೈನ್ ಮಾಡಿದೆ. ಸ್ವಲ್ಪ ಹೊತ್ತು ಕಾಯ್ದೆ, ಏನೋ ಅಲ್ಲೇನೋ ಪಿಜ್ಜಾ ಹಟ್ದೇನೋ ಮಾಡಿಫೈ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ನೋಡಿದ್ರೆ ಆರ್ಡ್ರ್ ಬಂತು. ಸೊ ಅದನ್ನು ಪಿಕ್ ಮಾಡಿಕೊಂಡು ನೋಡಿದೆ, ಮೂರು ಕಿಲೋಮೀಟ್ರು ನಲ್ವತ್ನಾಲ್ಕು ರೂಪಾಯಿ. ಎಲ್ಲೋ ಒಂದು ಕಡೆ ಖುಷಿ ಆಯಿತು. ಪಿಕ್ ಮಾಡಿದೆ, ನೋಡಿದ್ರೆ ಓಪನ್ ಆಯಿತು. ಕೆ ಎಫ್ ಸಿನೇ ಆಯ್ತಲ್ವಾ, ಅಲ್ಲೇ ರಿಚ್ ಕೊಟ್ಬಿಟ್ಟೆ. ನೋಡಿದ್ರೆ ಫುಡ್ ರೆಡಿ ಬಂದಿತ್ತು. ಸರಿ ಇನ್ನೇನಪ್ಪ ಅಂತೇಳ್ಬಿಟ್ಟು ಹೋಗೋಣ ಅಂತೇಳ್ಬಿಟ್ಟು ಒಳಗಡೆ ಹೋಗ್ತಾಯಿದ್ದೆ. ಹೋದರೆ ಫುಡ್ ರೆಡಿ ಇತ್ತು. ಅಲ್ಲಿ ನೋಡಿದ್ರೆ ನನ್ನ ಆರ್ಡ್ರನ್ನ ಬೇರೆಯವ್ರು ಕೊಟ್ಟಿದ್ದರು, ಬೇರೆಯವ್ರ ಆರ್ಡ್ರ್ ನನಗೆ ಕೊಡ್ತಾಯಿದ್ರು. ಅಲ್ಲೇನೋ ಸ್ವಲ್ಪ ಏರುಪೇರು ಆಗ್ತಾಯಿತ್ತು. ಆದರೂ ಅವ್ರಿಗೆ ಹೇಳಿದೆ ನಾನು.
ಬೇರೆ ನಿಮ್ಮ ಆರ್ಡ್ರು ನನಗೆ ಕೊಡ್ತಾ ಇದ್ದಾನೆ. ನಾನು ಈಗ ಡೆಲಿವರಿ ಮಾಡಿದ್ರೆ.
ಹಾಗೆ ಅಲ್ಲಿಂದ ಆರ್ಡ್ರ್ ತೊಗೊಂಡು ಗಾಡಿಯಲ್ಲಿ ಹಾಕಿದೆ. ಹಾಕ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡೋಣ ಅಂತೇಳ್ಬಿಟ್ಟು ಸ್ಟಾರ್ಟ್ ಮಾಡೋಣ ಅಂತ ಹೊರಟೇ ಬಿಟ್ಟೆ. ಸ್ವಲ್ಪ ಹೊತ್ತು ಹೋದ್ಮೇಲೆ ಸೈಡಿಗೆ ಹಾಕ್ಬಿಟ್ಟು ಮ್ಯಾಪ್ ಓಪನ್ ಮಾಡಿಬಿಟ್ಟು ಕಸ್ಟಮರ್ ಲೊಕೇಶನ್ಗೆ ಮ್ಯಾಪ್ ಹಾಕಿದೆ. ಅಲ್ಲೇ ನೇರ ಇತ್ತು, ಇರಲಿ ಅಂತ ಹೇಳ್ಬಿಟ್ಟು ಮ್ಯಾಪ್ ಹಾಕ್ಕೊಂಡು ಹೋಗ್ತಾ ಇದ್ದೆ. ಹಾಗೆ ಹೋಗ್ತಾ ಹೋಗ್ತಾ ಮುಂದೆ ಹೋಗ್ತಾ ರೈಟಿಗೆ ಬಸ್ ಆಟೋ ಬಂತು, ಹೋದಲ್ಲಿ ಬಿಡು ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಇಲ್ಲಿ ನೋಡಿದ್ರೆ ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ಟೋಲು. ಹಂಗೆ ಮೂವ್ ಹಾಕ್ಕೊಂಡು ಹೋಗ್ತಾ ಇದ್ದೆ. ಸ್ವಲ್ಪ ಮುಂದೆ ಹೋದರೆ ಇಲ್ಲೊಬ್ಬ ನಮ್ಮ ಪಾರ್ಟ್ನರ್ ಸಿಕ್ಕ, ಜೊಮ್ಯಾಟೊ ರೈಡರು. ಮಾತಾ
ಇವನು ಯಾರು ಹೇಳ ಹೇಳ
ಗೊತ್ತು ಬಿಟ್ಲಾ?
ಅದೇ ಯಾರು ಹೇಳ?
ಲೋ, ನಮ್ ಸಿದ್ದರಾಮಯ್ಯ ಅಲ್ವಾ?
ಮೂವ್ ಆಗ್ತಾ ಹೋಗ್ದೆ. ಆಮೇಲೆ ಕಸ್ಟಮರ್ ಲೊಕೇಶನ್ಗೆ ಹೋದೆ. ಹತ್ತಿರ ಹೋಗ್ತಿದ್ದಂಗೆ ನೋಡಿದೆ, ಬರುತ್ತೆ ಬರುತ್ತೆ ಅಂತ. ಅಲ್ಲಿಗೆ ಕ್ರಾಸಲ್ಲಿ ಬಂತು. ನಾನು ಆ ಕಡೆ ಈ ಕಡೆ ನೋಡ್ತಾ ಇದ್ದೆ, ಇದಾನೋ ಇಲ್ಲೋ ಅಂತ ಯಾರೋ ಕಸ್ಟಮರು. ನೋಡಿದೆ, ಈ ಬಿಲ್ಡಿಂಗಲ್ಲಿ ಇರೋನೆ, ಈ ಬಿಲ್ಡಿಂಗಲ್ಲಿ ಇರೋನೆ ಅಂತ ನೋಡಿದೆ. ಬಟ್ಟು ಎಲ್ಲಿ ಇರಲಿಲ್ಲ. ಆದರೂ ಫೋನ್ ಮಾಡೋಣ ಅಂತೇಳ್ಬಿಟ್ಟು ರೀಚ್ ಕೊಟ್ಬಿಟ್ಟು ಕಾಲ್ ಮಾಡ್ದೆ. ನಾನು ಡೈರೆಕ್ಟ್ ಕಾಲಿಗೆ ಹೋಗ್ತಾಯಿದ್ದೀನಿ, ನಾನು ಜೊಮ್ಯಾಟೊ ಕಾಲಿಗೆ ಹೋಗ್ತಾಯಿಲ್ಲ. ಆಮೇಲೆ ಓಪನ್ ಮಾಡಿದೆ. ಓಪನ್ ಮಾಡಿಬಿಟ್ಟು ರೀಚ್ ಕೊಟ್ಟು ಕಸ್ಟಮರಿಗೆ ಕಾಲ್ ಮಾಡಿದೆ.
ಆಮೇಲೆ ರಿಂಗ್ ಆಯಿತು. ಅವ್ರು ಯಾವುದೋ ಬೇರೆ ಲೊಕೇಶನ್ ಹೇಳಿದ್ರು, ಅಲ್ಲಿಗೂ ಬಂದೆ. ತಿರ್ಗಾ ನೋಡಿದ್ರೆ ಆ ಲೊಕೇಶನ್ ಅಲ್ಲ ಸರ್, ಇನ್ನೊಂದು ಲೊಕೇಶನ್ಗೆ ಬನ್ನಿ ಅಂತ ಹೇಳಿದ್ರು. ತಿರ್ಗಾ ಆ ಲೊಕೇಶನ್ಗೆ ಮತ್ತೆ ಆ ಲೊಕೇಶನ್ಗೆ ಹೋಗಿ ನಿಂತ್ಕೊಂಡೆ. ಬಂದು ತೊಗೊಂಡೋದ್ರು. ಆಮೇಲೆ ಯಾರೋ ಪಾಪ ಬಂದರು, ಲೊಕೇಶನ್ ಕೇಳಿದ್ರು.
ಫಸ್ಟ್ ಟೈಮ್ ಮಾಡ್ತಾ ಇದ್ದೆ, ಗೊತ್ತಿಲ್ಲ, ಬೇರೆಯವ್ರ ಐಡಿಯಲ್ಲಿ ಮಾಡ್ತಾ ಇದ್ದೆ. ಫೋಟೋ ತಗೋಬೇಕಂದ್ರೆ ಫೈನ್ ಆಗುತ್ತಣ್ಣ?
ಹ್ಞೂ.
Head east on First Cross Road, then make a
ಹಾಂ,
ಇದು S N Sunrise.
U-turn.
ಎಲ್ಲಿ?
ಅಲ್ಲಿ ಮುಂದೆ ಹೋಗಿ, ಅಲ್ಲಿ ಸಿಗ್ನಲ್ ಬರುತ್ತೆ. ಸ್ಟ್ರೈಟ್ ಹೋದರೆ ರೈಟ್ ತಗೊಳ್ಳಿ.
ಹಾಂ, ಸ್ಟ್ರೈಟ್ ಆದರು
ಆ ಆ ರೋಡಿಗೆ ಹೋಗ್ಬಿಟ್ಟು ಮ್ಯಾಪ್ ಹಾಕೊಳ್ಳಿ, ಕರೆಕ್ಟಾಗಿ.
ಇಲ್ಲೇ ತೋರಿಸುತ್ತಲ್ಲ,
ಅಲ್ಲಲ್ಲ, ಇಲ್ಲೇ ತೋರಿಸಿದೆ S N N Sunrise back side.
ಹಿಂಗೆ ಹೋಗ್ಯಕ್ಕಾಗಲ್ಲ?
ಹಿಂಗೆ ಹೋಗೋಕ್ಕಾಗಲ್ಲ, ಬಟ್ ವಾಪಸ್ ಹೋಗ್ಬಿಟ್ಟು ಸಿಗ್ನಲ್ ಬರುತ್ತೆ, ಅಲ್ಲಿಂದ ರೈಟ್ ಎತ್ಕೊಳ್ಳಿ. ಆ ರೈಟ್ ಎತ್ ಹ್ಞೂ ರೈಟ್ ಎತ್ಕೊಂಡ್ರೆ ಮ್ಯಾಪ್ ಹಾಕೊಳ್ಳಿ, ಕರೆಕ್ಟಾಗಿ ತೋರ್ಕೊಂಡು ಕರ್ಕೊಂಡು ಹೋಗಿ.
ಅಲ್ಲೇ ಹತ್ರನಾ?
ಆಮೇಲೆ ನಾನು ಡ್ಯೂಟಿ ಮುಗೀತು.
Okay bro.
ಆಮೇಲೆ ಆಫ್ಲೈನ್ಗೆ ಹೋದೆ. ಆಫ್ಲೈನ್ಗೆ ಹೋಗ್ಬಿಟ್ಟು ಆಫ್ಲೈನ್ ಮಾಡಿಬಿಟ್ಟು ಆರ್ಡ್ರನ್ನ ರೀಚ್ ಕೊಟ್ಬಿಟ್ಟು ಫುಡ್ ರೆಡಿ, ಸಾರಿ, ಆರ್ಡ್ರನ್ನ ಡೆಲಿವರಿ ಕೊಟ್ಬಿಟ್ಟು ನಾನು ನೋಡಿದೆ ಎಷ್ಟು ಬರುತ್ತೆ ಅಮೌಂಟು ಅಂತ. ಅಷ್ಟು ಬಂತು ಅಮೌಂಟು. ಸರಿಯಪ್ಪ, ಇನ್ನೇನು ಟೈಮ್ ಆಯಿತು ಅಂತೇಳ್ಬಿಟ್ಟು ಮನೆಗೆ ಹೋಗೋಣ ಅಂತೇಳ್ಬಿಟ್ಟು ಲಾಕ್ ಮಾಡಿಬಿಟ್ಟು ಗಾಡಿ ತಿರ್ಸ್ಕೊಂಡು ಮನೆಗೆ ಬರ್ತಾ ಇದ್ದೆ. ಓಕೆ ಫ್ರೆಂಡ್ಸ್, ಇವತ್ತಿಂದು ಡ್ಯೂಟಿದು ವೀಡಿಯೋ ಇಷ್ಟು ಮಾಡಿದೆ. ಮತ್ತೆ ಸಿಗೋಣ ಇನ್ನೊಂದು ವೀಡಿಯೋ ಮುಖಾಂತರ. Okay friends, bye. Thanks for one second watching. Thank you so much. Okay, bye.
ಏ ಮೂದೇವಿ, ಎದುರುಗಡೆ ಕಾಣಿಸ್ತಾ ಇಲ್ವಾ?